ದೇವಸ್ಥಾನದ ಅಭಿವೃದ್ಧಿ ಆಗ್ಲಿ ಅಂತ ಭಕ್ತರು ಕಾಣಿಕೆಯನ್ನ ನೀಡ್ತಾರೆ. ಆದ್ರೆ ದೇವಸ್ಥಾನ ಉದ್ಧಾರ ಮಾಡ್ತೀವಿ ಅಂತವರೇ ದೇಗುಲದಲ್ಲಿ ಕಳ್ಳತನಕ್ಕಿಳಿದಿದ್ದಾರೆ. ದೇವರ ಹುಂಡಿ ಕಾಸಿಗೆ ಟ್ರಸ್ಟ್ಗಳೇ ಉಂಡೆ ನಾಮ ಹಾಕಿದ್ದಾರೆ.
ದೇವರು ವರ ಕೊಟ್ರು ಪೂಜಾರಿ ವರ ಕೊಡ್ಲಿಲ್ಲ ಅನ್ನೋ ಮಾತಿದೆ. ಆದ್ರೀಗ ಭಕ್ತರು ಕೊಟ್ಟ ಹಣನೂ ದೇವಸ್ಥಾನದ ಸಿಬ್ಬಂದಿ ಬಿಡ್ತಿಲ್ವಲ್ಲಪ್ಪ ಅನ್ನೋ ಹಾಗಾಗಿದೆ. ಕೈ ಬಾಯಿ ಶುದ್ಧವಾಗಿ ಇಟ್ಕೊಳ್ರಪ್ಪ ಅಂತ ಬುದ್ಧಿ ಮಾತು ಹೇಳಬೇಕಾದವರೇ ಕಳ್ಳತನಕ್ಕೆ ಇಳಿದು ಬಿಟ್ಟಿದ್ದಾರೆ. ಅದು ಎಲ್ಲೋ ಹಾದಿ ಬೀದಿಯಲ್ಲಲ್ಲ, ಬೆಂಗಳೂರಿನಲ್ಲಿ ಅತ್ಯಂತ ಪ್ರಸಿದ್ಧಿಯನ್ನ ಪಡೆದ ಗಾಳಿ ಆಂಜನೇಯ ದೇವಸ್ಥಾನದಲ್ಲಿ. ದೇವರ ಹುಂಡಿ ಕಾಸಿಗೆ ಸಿಬ್ಬಂದಿ ಉಂಡೇನಾಮ. ದೇಗುಲದಲ್ಲೇ ಹಣದ ಕಂತೆ ಎಗರಿಸಿದ ದೃಶ್ಯ ಸೆರೆ. ಅರೆರೆರೆರೆ, ನೋಡಿ ನೋಡಿ, ಚೆನ್ನಾಗಿ ಈ ದೃಶ್ಯನ ಇನ್ನೊಂದ್ಸಾರಿ ನೋಡ್ಕೊಂಡ್ಬಿಡಿ. ಪ್ರೊಫೆಷನಲ್ ಕಳ್ಳರಿಗೂ ಇಂಥ ಖತರ್ನಾಕ್ ಐಡಿಯಾ ಹೊಳೆಯೋದೇ ಇಲ್ಲ ಅನ್ಸುತ್ತೆ ಕಣ್ರಿ. ಅತ್ಲಾಗೊಮ್ಮೆ ಇತ್ಲಾಗೊಮ್ಮೆ ನೋಡ್ತಾರೆ, ಕಂತೆ ಕಂತೆ ಹಣ ಎಗರಿಸ್ತಾರೆ. ಸಿಕ್ಕಿದ್ದೇ ಚಾನ್ಸು ಅಂತ ಕೈಗೆ ಸಿಕ್ಕಷ್ಟು ಬಾಚ್ಕೊಂಡು ಜೇಬಿಗಿಳಿಸ್ಕೊಳ್ತಾರೆ. ನಿತ್ಯ ದೇವರ ಹೆಸರಿನಲ್ಲೇ ಊಟ ಮಾಡಿದ್ರು ಅದೇ ಪರಮಾತ್ಮನ ದುಡ್ಡಿಗೆ ಕನ್ನ ಹಾಕೋ ಕೆಲ್ಸ ಮಾಡಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ಬೇಲಿನೇ ಎದ್ದು ಬಿದ್ದು ಹೊಲ ಮೇಯ್ದಂಗೆ ಕಾಣಿಸ್ತಿದೆ. ದೇವರ ದುಡ್ಡಲ್ಲಿ ಮಜಾ ಉಡಾಯಿಸೋದಕ್ಕೆ ಮಟಮಟ ಮಧ್ಯಾಹ್ನವೇ ಕನ್ನ ಹಾಕಿದವರ ಬಣ್ಣ ಬಯಲಾಗಿದೆ. ಹನುಮಂತಪ್ಪ, ಗೋಪಿನಾಥ್, ಅಶೋಕ್ ಸೇರಿ ಈ ಕೆಲವರು ಈ ಮಣ್ಣು ತಿನ್ನೋ ಕೆಲ್ಸಕ್ಕೆ ಕೈ ಹಾಕಿದ್ದಾರೆ ಅನ್ನೋ ಆರೋಪವಿದೆ. ಈ ವಿಡಿಯೋ ವೈರಲ್ ಆಗ್ತಿದ್ದಂತೆ ಗಿರೀಶ್ ಅನ್ನೋರು ದೂರು ಕೊಟ್ಟಿದ್ದಾರೆ. ಈಗಾಗಲೇ ಬ್ಯಾಟರಾಯನಪುರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ.
ಕೋರ್ಟಲ್ಲಿ ನಾನು ಕ ಮತ್ತು ಹೈಯರ್ ಅಥಾರಿಟಿಗೆ, ಎ ಸಿ ಪಿ ಅವ್ರಿಗೆ ಮತ್ತು ಕಾಂಪೌಂಡ್ ಕಮಿಷನರ್ಗೆ ಎಲ್ಲ ಕಂಪ್ಲೇಂಟ್ ಎಲ್ಲ ಹಾಕಿ, ನೆಕ್ಸ್ಟು ಇದು ಕೋರ್ಟಲ್ಲೇ ಮಾಡಿಸೋದು ಸೂಕ್ತ ಅಂತ ಹೇಳಿ ಕೋರ್ಟಿಂದ ಪಿ ಸಿ ಆರ್ ಆರ್ಡರ್ ಮಾಡಿಸಿ ಎಫ್ ಐ ಆರ್ ಕೂಡ ಮಾಡಿಸಿದ್ದೀನಿ ಬ್ಯಾಟರಾಯನಪುರ ಪೊಲೀಸ್ ಠಾಣೆಯಲ್ಲಿ.
ಎರಡು ಸಾವಿರದ ಇಪ್ಪತ್ತೊಂದರಿಂದಲೂ ದೇವಸ್ಥಾನದ ಟ್ರಸ್ಟಿ ನಡುವೆ ಗಲಾಟೆ ನಡೀತಿತ್ಯಂತೆ. ಅಂದಿನಿಂದಲೂ ಖದೀಮರ ಈ ಕಳ್ಳಾಟ ಜೋರಾಗಿದ್ಯಂತೆ. ಅದೇನೇ ಇರ್ಲಿ, ದೇವಸ್ಥಾನ ಉದ್ಧಾರ ಮಾಡ್ತೀವಿ ಅಂತ ಜವಾಬ್ದಾರಿ ಹೊತ್ತವರೇ ಇಂಥ ಕೆಲ್ಸಕ್ಕಿಳಿದ್ರೆ ಇನ್ಯಾರನ್ನ ನಂಬೋದು ಅನ್ನೋದೇ ಗೊತ್ತಾಗ್ತಿಲ್ಲ. ತಪ್ಪು ಮಾಡಿದವರಿಗೆ ಆ ದೇವರೇ ಸರಿಯಾದ ಶಿಕ್ಷೆ ಕೊಡ್ಬೇಕಿದೆ. Gangadhar, crime bureau, news eighteen.